ಕರುನಾಡಿನ ಸಂತ ಕವಿಗಳು ಕನಕದಾಸರ ಕತೆಯೋವಾ ಕರುನಾಡಿನ ಸಂತ ಕವಿಗಳು ಕನಕದಾಸರು ಕದೆಯೋವ ಮನವಿ ಚೋಲಿ ಕೇಳೋವ ಮಾನವ ಮುಲಕೆ ದಾರಿ ದೀಪ ಶ್ರೇಷ್ಠರು ಕಾಣೋವ್ವ ಕನಕದಾಸರೋವ್ವ ನಮ್ಮ ಕನಕದಾಸರು ಸುಂದರವಾದ ಗ್ರಾಮದಲ್ಲಿ ಶ್ರೇಷ್ಠರಾದ ದಂಪತಿಗಳಿದ್ದರು ಯಾರು ಅಂದ್ರೆ ವೀರ ಪಾಪ ಸಾತ್ವಿಕರಾದ ದಂಪತಿಯೋ ವೀರ ಪಾಪ ಸಾತ್ವಿಕರಾದ ದಂಪತಿಯು ದೈವ ಸೇವೆಯ ಮಾಡುತ್ತಲಿ ಜನ ಸೇವೆಯ ಮಾಡುತ್ತಲಿ ಆನಂದದಿಂದಲೇ ಕಾಲವನ್ನು ಕಳೆಯುತ್ತಿದ್ದರು ಕಾಣವು ಿದ್ದರು ಕಾಣುವ ಬರು ನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯವ್ವ ಮನವಿಟ್ಟು ನೀನು ಕೇಳೋ ಮಾನವ ಕುಲಕ್ಕೆ ದಾರಿದೀಪವು ಶ್ರೇಷ್ಠ ಕವಿಗಳು ಕಾಣುವ ನನ್ನ ಕನಕದಾಸರು ದಾಸರು ಕಾಣುವ ವೀರಪ್ಪ ಬಚ್ಚಮ್ಮ ದಂಪತಿಗಳು ಸಾತ್ವಿಕರಾಗಿ ನೊಂದವರ ಕಣ್ಣೀರುಳಿಸುವಾಗಿ ಆ ಪಾಡ ಗ್ರಾಮದಲ್ಲಿ ವಾಸ ಮಾಡುವಾಗ ವೀರೇಶ್ವರನ ಪರಮ ಭಕ್ತರಾದ ಇವರುಗಳು ಒಂಬೈನೂರು ವರ್ಷಗಳ ಹಿಂದೆ ಏನೀ ನಾಡಿಗೆ ಒಂದು ವೈಷ್ಣವ ಮತವನ್ನು ಪ್ರಚಾರ ಮಾಡಿದಂಥ ರಾಮಾನುಜಾಚಾರ್ಯರ ಒಂದು ಭಕ್ತಿ ಪಂಥಕ್ಕೊಳಗಾಗಿ ತಿಮ್ಮಪ್ಪನ ಭಕ್ತರಾಗಿ ಮಾರ್ಪಟ್ಟಿದ್ದಾರೆ ವೀರೇಶ್ವರ ಕುಲದೈವ ತಿಮ್ಮಪ್ಪ ಮೊರೆಬಿದ್ದ ದೈವ ಶಿವನನ್ನು ಅರನು ಒಂದೇ ತರದಲ್ಲಿ ಕಾಣುತ್ತ ನಡೆದರು ಅವರಾಗ ಆನಂದದಿಂದಲೇ ತಾವಾಗ ಭಕ್ತಿಯ ಪಂಥ ನಡುವುದು ಕೇಳೋ ತಾನು ನಲಿದಾಗ ಕೊರತೆ ಇಲ್ಲ ಚಂದದ ಮನೆ ಇದೆ ತನಕನಕಾದಿ ವಸ್ತು ವಾಹನವಿದೆ ಆದ್ರೆ ಬೀರಪ್ಪ ಬಚ್ಚಮ್ಮನಿಗೆ ಒಂದೇ ಒಂದು ಕೊರಗಿದೆ ಶಿವ ಯಾವುದು ಗೊತ್ತೇ ವಂಶೋದ್ಧಾರಕ ಮಗನಿಲ್ಲ ಎನ್ನುವ ಹೊರಗೂ ಕೇಳುವ ಬೀರಪ್ಪ ಬಚ್ಚಮ್ಮನಿಗೆ ಅನುಗಾಲವು ನೋಡುವ ಕರುನಾಡಿನ ನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನ ಹಾಡುವೆನು ನೀ ಕೇಳಣ್ಣ ಭಕ್ತಿಯ ಪಂಥದಿ ಜಾನ ಮಾರ್ಗದಿ ಮನುಕುಲವನ್ನು ನಡೆಸಿದರು ನಮ್ಮ ಶ್ರೇಷ್ಠ ಕನಕದಾಸರು ಬೀರಪ್ಪ ಬಚ್ಚಮ್ಮ ದಂಪತಿಗಳು ಕಾಲ್ನಡಿಗೆಯಲ್ಲಿ ತಿರುಪತಿ ಪ್ರವಾಸವನ್ನು ಮಾಡಿ ಆ ತಿಮ್ಮಪ್ಪನ ಮುಂದೆ ಮಂಡಿಯೂರಿ ಕೈ ಮುಗಿದು ಕೇಳ್ತಾ ವೆಂಕಟೇಶ ಕೊಡು ನಮಗೊಂದು ಕೂಸ ನೀ ಕೊಟ್ಟರೆ ಕೂಸ ಆ ಕೂಸ ನಿನಗೆ ಮಾಡುವೆನು ದಾಸ ಎಂದು ಭಕ್ತಿಯಿಂದ ತಿಮ್ಮಪ್ಪನನ್ನ ಬೀರಪ್ಪನವರು ಬಚ್ಚಮ್ಮನವರು ಕೇಳಿಕೊಂಡಾಗ ಕರುಣೆಯ ಕಣ್ಣ ಬಿಟ್ಟನೋ ತಿರುಪತಿಯ ತಿಮ್ಮಪ್ಪ ಆಸೆಯ ಹೊತ್ತು ಬಂದರೋ ಅಚ್ಚಮ್ಮ ಬೀರಪ್ಪ ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನ ನೀ ಕೇಳುವ ಶ್ರೇಷ್ಠ ಕವಿಗಳ ಕಥೆಯನ್ನ ಹರಿಯ ಕೃಪೆಯಿಂದ ಬಚ್ಚಮ್ಮನವರು ಗರ್ಭವತಿಯಾದರು ಆನಂದವೋ ಆನಂದ ಸಂಭ್ರಮವೋ ಸಂಭ್ರಮ ಬಾಡ ಗ್ರಾಮಕ್ಕಲ್ಲಾಹ ವೀರಪ್ಪನವರು ಆಳ್ತಿದ್ದಂತಹ ಬಂಕಾಪುರ ಪ್ರಾಂತವೇ ಆನಂದ ಪಡುವಾಗ ಶುಭ ಗಳಿಗೆಯಲ್ಲಿಹೇ ಶುಭ ಮುಹೂರ್ತದಲ್ಲಿ ಬಚ್ಚಮ್ಮ ಸುಂದರವಾದಂತಹ ಗಂಡು ಕೂಸೊಂದನ್ನು ನಡೆದಿದ್ದಾರೆ ಯಾವ ಮತದೊಳಗೆ ಅಕ್ಕ ಬುಕ್ಕರ ಅಭಿಮತವೋ ಚಂದ್ರಗುಪ್ತನ ಶ್ರೇಷ್ಠ ಮತವೋ ಹಾಲು ಮತದಲ್ಲಿ ಅವತರಿಸಿದರೋ ಕನಕದಾಸರು ಕೇಳುವ ಂತ ಮೈಬಣ್ಣ ಪಟ್ಟಲು ಆ ಕಣ್ಣು ಬೆಳಂದ್ ಆ ಸಂಪೆಗೆಯಂತ ಮೂಗಂದ ನೋಡಲು ಬಲುವೆ ಬಲುಚಂದ ಆನಂದದಿಂದಲೇ ಆ ಕರೆಯಿಂದಲೇ ಮಗನ ಸಾಕಿದರು ಬೀರಪ್ಪನವರು ವ್ಯಾಕರಣ ಆ ತರ್ಕಶಾಸ್ತ್ರವ ಕಲಿಸಿದರು ತನ್ನ ಕಂದನಿಗೆ ತಿಮ್ಮಪ್ಪ ನಾಯಕನ ಹೆಸರಾದ ಆ ಪಂಕಾಪುರದಲ್ಲಿ ಕೀರ್ತಿಯಾದ ಅವರು ನಾಡಿನ ಸಂತ ಶೇಷ್ಠರು ಕನಕದಾಸರ ಕಥೆಯನ್ನು ನಾನಾಡುವೆನು ಕೇಳು ಶ ಕವಿಗಳ ಕಥೆಯನ್ನು ಒಂದು ಕೈಯಲ್ಲಿ ಕೊಡುವಂತ ಭಗವಂತ ಒಂದು ಕೈಯಲ್ಲಿ ಕಿತ್ತುಕೊಳ್ತಾನೆ ಅನ್ನುವಂತ ಮಾತು ತಿಮ್ಮಪ್ಪ ನಾಯಕ ಪ್ರಾಪ್ತ ವಯಸ್ಸಿಗೆ ಬಂದು ವಿದ್ಯಾವಂತನಾಗಿ ಸಂತೋಷವನ್ನ ಸಂತೋಷದ ಜೀವನವನ್ನು ನೋಡುವ ಭಾಗ್ಯ ಬೀರಪ್ಪ ಬಚ್ಚಮ್ಮನವರಿಗಿಲ್ಲ ಮಗನು ಪ್ರಾಪ್ತ ವಯಸ್ಸಿಗೆ ಬರುವಷ್ಟರಲ್ಲಿ ಆ ಬೀರಪ್ಪ ಬಚ್ಚಮ್ಮ ಶಿವೈಕ್ಯರಾಗಿದ್ದಾರೆ ತಂದೆ ತಾಯನ್ನು ಕಳುಕೊಂಡ ನೋವು ಎದೆ ತುಂಬವಿದ್ದರೂ ಕೂಡ ಪ್ರತಿಗಡದೆ ಆ ಬಂಕಾಪುರ ಪ್ರಾಂತ್ಯಕ್ಕೆ ನಿರ್ಣಾಯಕನಾಗಿ ತಿಮ್ಮಪ್ಪ ನಾಯಕ ಆನಂದದಿಂದಲೇ ಆಳುತ್ತಿದ್ದನು ಬಂಕಾಪುರವ ಬಾಡಗ್ರಾಮದ ಸಮೇತವಾಗಿ ಸುತ್ತಲ ನೂರಾರು ಹೀಗಿರುವಾಗ ಆ ತಿಮ್ಮಪ್ಪ ನಾಯಕ ಹೊಸದೊಂದು ದೇವಾಲಯ ಕಟ್ಟಬೇಕು ಅಂತೇಳಿ ಆ ಬಾಡಾಗ್ರಾಮದ ಸಮೀಪದಲ್ಲಿ ಆ ನೆಲವನ್ನು ಅಗೆಸುತ್ತಿದ್ದಾಗ ಒಂದಲ್ಲ ಎರಡಲ್ಲ ಶಿವ ಏಳುಕೊಪ್ಪಲಿಕೆ ಒಂದು ಆ ಮಹಾನುಭಾವನೆಗೆ ದಕ್ಕಿದೆ ಕಂಡ ಜನರಲ್ಲೂ ಹೇಳಿದರು ಸಿಕ್ಕಿದೆ ಏನು ಚಿನ್ನ ಕನಕ ಯಾರಿಗೆ ಸಿಕ್ಕಿತು ತಿಮ್ಮಪ್ಪನಿಗೆ ಅಂದ ಮೇಲೆ ಕನಕ ನಾಯಕ ಎಂದು ಹೆಸರಾದರೈ ಜನದೊಳಗೆ ಅವರೇ ನಮ್ಮ ಶ್ರೇಷ್ಠ ಕವಿಗಳು ಕನಕದಾಸರು ಕೇಳಪ್ಪ ಮಾಡ್ತಾ ಇದ್ದ ಪುಟ್ಟ ಪ್ರಾಂತ್ಯವಾದ್ರೂ ರಾಜದಂತೆ ಕನಕ ನಾಯಕರು ಆದರೆ ವೀರಪ್ಪ ಬಚ್ಚಮ್ಮ ತಿಮ್ಮಪ್ಪನ ಮಾತು ಕೊಟ್ಟಿದ್ರು ನಮ್ಮ ಬಟ್ಟೆಯಲ್ಲಿ ಗಂಡು ಮಗು ಹುಟ್ಟಿದ್ರೆ ನನಗೆ ದಾಸನ ಮಾಡ್ತೇನೆ ಅಂತ ಈ ಶ್ರೀನಿವಾಸ ದೇವರು ಆ ಕನಕ ನಾಯಕರ ಕನಸಲ್ಲಿ ಬಂದು ಬಾರೋ ನನ್ನಯ್ಯ ಕನಕ ನೀ ಬಂದು ನನಗೆ ದಾಸನಾಗೋ ಎಂದರು ಬಾರೋ ಬಾರಪ್ಪ ಕನಕ ನೀ ಬಂದು ನನಗೆ ದಾಸನಾಗಪ್ಪ ಎಂದರು ಆದರೆ ಕನಸಿನಲ್ಲಿ ಬರುವುದನ್ನು ನಿರ್ಲಕ್ಷ್ಯ ಮಾಡಿ ತನ್ನ ಪಾಡಿಗೆ ತಾನು ರಾಜ್ಯಭಾರ ಮಾಡ್ತಾ ಇದ್ದಾರೆ ಯಾರು ಕನಕ ನಾಯಕರು ಹೀಗಿರಬೇಕಾದ್ರೆ ಸುತ್ತಮುತ್ತಲ ಸತ್ತು ರಾಜ್ಯರು ಪಂಕಾಪುರದ ಮೇಲೆ ತಂಡತ್ತಿ ಬಂದಿದ್ದಾರೆ ಘೋರವಾದಂತ ಯುದ್ಧ ನಡೀತಾ ಇದೆ ಅಗಲು ಇರುಳು ಕಾದಾಡಿದರು ಕನಕ ನಾಯಕರು ಶೌರ್ಯದಿಂದ ಅಗಲು ಇರುಳು ಕಾದಾಡಿದರು ಕನಕನಾಯಕರು ಶೌರ್ಯದಿಂದ ಶತ್ರುಗಳ ಹಿಮ್ಮೆತ್ತಿಸಲು ಹೋರಾಡಿದರು ತೀರ ಮೋಸದಿಂದ ಶತ್ರುಗಳು ಒಳದು ಮುರುಳಿಸಲು ಕನಕನಾಯಕರ ತಿಮ್ಮಪ್ಪ ತಿಮ್ಮಪ್ಪ ಓಡಿ ಶತ್ರುಗಳ ಒಡತಕ್ಕೆ ಒಳಗಾದಂಥ ಮಹಾನುಭಾವರಾದಂಥ ಕನಕನಾಯಕರು ರಕ್ತ ಸಿಕ್ತವಾದ ದೇಹ ಇನ್ನೇನು ಹೊರಟು ಹೋಗುವ ಪ್ರಾಣ ಜೀವ ಹೋಗ್ತಾ ಇದೆ ಕನಕನಾಯಕರು ಬಿದ್ದಿದ್ದಾರೆ ಇನ್ನೇನು ಪ್ರಾಣ ಹೋಗುವಾಗ ಆಗ ಬಂದ ನೋಡಿ ಯಾರು ಅವನೇ ಅವನಾಶಿ ಶಿಶಂಕಾ ಜಾಗಟೆ ಒತ್ತು ಬಂದ ತಿಮ್ಮಪ್ಪ ಅವ ನಾಶಿ ಜಾಗಟೆ ಹೊತ್ತು ಬಂದ ತಿಮ್ಮಪ್ಪ ಕನಕ ಕನಕ ಬಾರೋ ನನ ಕನಕ ಅಪ್ಪ ಕನಕ ನಾಯಕ ಆ ತಿಮ್ಮಪ್ಪ ಶೀಯರಿ ಬಂದು ಕೇಳ್ತಾನಂತೆ ಅಪ್ಪ ಆ ರಾಜ್ಯಭಾರ ಮಾಡುವಾಗ ನನ್ನ ದಾಸನ ಆಗ್ಲಿಲ್ಲ ಸಂಸಾರ ಮಾಡುವಾಗ ನನ್ನ ದಾಸನ ಆಗ್ಲಿಲ್ಲ ಸಮರ ಭೂಮಿಯಲ್ಲಿ ನೀ ದಾಸನ ಆಗ್ಲಿಲ್ಲ ಈಗ ನಿನ್ನ ಜೀವ ಹೋಗ್ತಾ ಇದೆ ಈಗಲಾದ್ರೂ ನನ್ನ ದಾಸನ ಆಗ್ತೀಯೇನೋ ಒಂದ ಅದಕ್ಕೆ ಕನಕ ನಾಯಕರು ಹೇಳಿದ್ರಂತೆ ಶ್ರೀಹರಿ ಜೀವವೇ ಹೋಗುವಾಗ ಈ ಪ್ರಾಣವೇ ಹೋಗ್ತಾ ಇದೆ ನಾ ದಾಸನಾಗ ಏನಪ್ಪ ಪ್ರಯೋಜನ ಅಂದ ಅದಕ್ಕೆ ಭಗವಂತ ಹೇಳ್ತಿದ್ದಾನಪ್ಪ ದಾಸನಾದರೆ ನೀನು ನಾ ಉಳಿಸುವೆ ನಿನ್ನ ಪ್ರಾಣವ ದಾಸನಾದರೆ ನೀನು ಕಂದ ಉಳಿಸುವೆ ನಿನ್ನ ಪ್ರಾಣವ ದಾಸನಾಗೋ ನನ್ನ ದಾಸನಾಗೋ ಕನಕ ದಾಸ ಕಲಾಯಕರು ಉಳಿದರೆ ಈ ಪ್ರಾಣ ಕಣತನಕಾಯಿ ದೇಹ ನಿನ್ನ ಸೇವೆಗೆ ಮೀಸಲಯ್ಯ ತಿಮ್ಮಪ್ಪ ನ ನಿನ್ನ ದಾಸ ಲಕ್ಷ್ಮೀ ರಮಣ ಗೋವಿಂದ ಒಪ್ಪಿದರೈಯ್ಯ ದಾಸರು ತಿಮ್ಮಪ್ಪನಿಗೆ ದಾಸರಾದರು ವೈರಾಗ್ಯವ ತಾಳಿದರು ವಿಜಯನಗರಕ್ಕೆ ನಡೆದರು ಕೇಳಿರುವ ಕೇಳಿ ಆ ಸಂತ ಕವಿಯ ಕಥೆಯ ಹಾಲು ಮತದಲ್ಲಿ ಅವತರಿಸಿದ ಆ ನಿರತನಾದ ಕಥೆಯ ವಿಜಯನಗರ ಸಂಸ್ಥಾನಕ್ಕೆ ಬಂದಂತಹ ಕನಕದಾಸರು ವ್ಯಾಸತೀರ್ಥರಿಂದ ದೀಕ್ಷೆಯನ್ನ ಪಡೆದು ಎಗಲಲ್ಲಿ ಕರಿ ಕಂಬಳಿಯನ್ನ ಹೊತ್ತು ಬಗಲಲ್ಲಿ ಜೋಳಿಗೆಯನ್ನು ತರಿಸಿ ಕರದಲ್ಲಿ ತಂಬೂರಿಯನ್ನ ಹಿಡಿದು ಮನುಕುಲಕ್ಕೆ ದಾರಿಯಾದರು ಕುಲ ಕುಲ ಕುಲವೆಂದೋ ಬಡನಾಡಬೇಡ ತಮ್ಮ ಎಂದು ಕುಲ ಜಾತಿ ಮೇಲು ಕೀಳಿರಿ ಮೆ ಸಾರಿದರು ರಚಿಸಿದರು ಕಾವ್ಯಗಳನ್ನು ಬರೆದರು ಕರುನಾಡಿನ ಕೀರ್ತಿಯ ಕಲಕ ನಮ್ಮ ಕನಕದಾಸರು ಮೋಹನಾಥರಂಗಿಣಿ ನಳ ಚರಿತ್ರೆ ನಾಮಧಾನ ಚರಿತ್ರೆಯನ್ನ ಬರೆದು ಈ ರೀತಿಯಾಗಿ ಪಾಳಿ ಬದುಕಿದಂತ ಆಲುಮತದ ಶ್ರೇಷ್ಠತನದಲ್ಲಿ ಜನಿಸಿದ ನಮ್ಮ ಕನಕದಾಸರು ತೊಂಬತ್ತ ಎಂಟು ವರ್ಷಗಳ ಚಂದದ ಜೀವನವನ್ನ ಮುಗಿಸಿ ಕಾಗಿ ನೆಲೆಯ ಆದಿಕೇಶವನ ಪಾದ ಸೇರಿದ ಮಹಾನುಭಾವ ಕಾಗಿನೆಲೆಯ ಆದಿಕೇಶವನ ಪಾದ ಸೇರಿದ ಮಹಾನುಭಾವ ಕರುನಾಡಿನ ಕೀರ್ತಿ ನಮ್ಮ ಕನಕದಾಸರು ಕೇಳವ ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನು ನೀ ಕೇಳುವ ಹಾಲು ಮತದಲ್ಲಿ ಅವತರಿಸಿ ಈ ವಿಶ್ವಕ್ಕೆ ದಾರಿ ನಿರ್ಮವಾದ ನಮ್ಮ ಕನಕದಾಸರು ನಮ್ಮ ಕನಕದಾಸರು ನಮ್ಮ ಕನಕದಾಸರೂ ലക്ഷ്മീരമണ ഗോവിന്ദ ഗോവിന്ദ